ಇಂದು ಹುಣ್ಣಿಮೆ, ಈ 2 ರಾಶಿಗೆ ಲಾಭವೋ ಲಾಭ, ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಜೇಬು ತುಂಬ ಹಣ. ಇಂದು ಮಂಗಳವಾರ, ಭೂಮಿ ಹುಣ್ಣಿಮೆ ಹಬ್ಬ ಅಕ್ಟೋಬರ್ 7, 2025ರಂದು ಆಚರಿಸಲಾಗುತ್ತದೆ. ಭೂಮಿ ಹುಣ್ಣಿಮೆಯು ದೇವಿಯನ್ನು ಪೂಜಿಸಲು ವಿಶೇಷ ದಿನವಾಗಿದೆ. ಹುಣ್ಣಿಮೆ ಕ್ಯಾಲೆಂಡರ್ ಪ್ರಕಾರ ಭೂಮಿ ಹುಣ್ಣಿಮೆ ಅಕ್ಟೋಬರ್ 7ರಂದು ಬರುತ್ತದೆ. ಚಂದ್ರನು ಎಲ್ಲ 16 ಹಂತಗಳಿಂದ ತುಂಬಿರುತ್ತಾನೆ. ಈ ವರ್ಷ ಪೂರ್ಣಿಮೆ 2 ರಾಶಿಚಕ್ರ ಚಿಹ್ನೆಗಳಿಗೆ ಪ್ರಯೋಜನಕಾರಿಯಾಗಲಿದೆ. ಆಯಾ ಸ್ಥಳವನ್ನು ಅವಲಂಬಿಸಿ ಚಂದ್ರನ ಉತ್ತುಂಗ ತಲುಪುವ ಸಮಯ ಬದಲಾಗುತ್ತದೆ. ಅಕ್ಟೋಬರ್ 7, 2025ರಂದು ಬೆಳಗ್ಗೆ 4:48ಕ್ಕೆ ಗರಿಷ್ಠ ಪ್ರಕಾಶ ಸಂಭವಿಸಿರುತ್ತದೆ. ಅಕ್ಟೋಬರ್ 6 ಇಂದು ಮಧ್ಯರಾತ್ರಿ 12:45ಕ್ಕೆ ಚಂದ್ರನು ಸಂಚಾರ ಮಾಡುತ್ತಾನೆ. ಈ ಸಮಯದಲ್ಲಿ ಚಂದ್ರನು ಕುಂಭ ರಾಶಿಯಿಂದ ಮೀನರಾಶಿಗೆ ಸಾಗುತ್ತಾನೆ. ಇದರ ನಂತರ ಅಕ್ಟೋಬರ್ 8ರಂದು ಚಂದ್ರನು ಮೇಷರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ರಾಶಿಚಕ್ರ ಬದಲಾವಣೆಯು ವೃಷಭ ಮತ್ತು ಕುಂಭ ರಾಶಿಯವರಿಗೆ ಪ್ರಯೋಜನವನ್ನು ನೀಡುತ್ತದೆ. ವೃಷಭ ರಾಶಿ. ಪೌರ್ಣಮಿಯಂದು ವೃಷಭ ರಾಶಿಯವರಿಗೆ ಹೆಚ್ಚಿನ ಲಾಭವಾಗುತ್ತದೆ. ಚಂದ್ರನ ಸಂಚಾರವು ವೃಷಭ ರಾಶಿಗೆ ವಿಶೇಷ ಆಶೀರ್ವಾದಗಳನ್ನು ತರುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬದಲಾಗುತ್ತದೆ. ನೀವು ಜೀವನದಲ್ಲಿ ಉನ್ನತ ಸ್ಥಾನಗಳನ್ನು ಸಾಧಿಸುವಿರಿ. ನೀವು ಲಕ್ಷ್ಮೀ ದೇವಿಗೆ ಪಾಯಸ ಅರ್ಪಿಸಬೇಕು. ಕುಂಭರಾಶಿ. ಕುಂಭರಾಶಿಯವರು ಪೌರ್ಣಮಿಯಂದು ಬಲವಾದ ಆರ್ಥಿಕ ಪರಿಸ್ಥಿತಿಯನ್ನು ಅನುಭವಿಸುತ್ತಾರೆ. ನೀವು ಭೌತಿಕ ಸೌಕರ್ಯಗಳನ್ನು ಅನುಭವಿಸುವಿರಿ. ನಿಮ್ಮ ಪೂರ್ವ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಮತ್ತು ಹೂಡಿಕೆಗಳು ಲಾಭವನ್ನು ನೀಡುವ ಸಾಧ್ಯತೆ ಇದೆ. ನೀವು ಆಭರಣ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬಹುದು. ಶರದ್ ಪೌರ್ಣಮಿಯಂದು ಆಶೀರ್ವಾದ ಪಡೆಯಲು ಗಂಗಾ ನದಿಯೊಂದಿಗೆ ಚಂದ್ರನಿಗೆ ನೀರನ್ನು ಅರ್ಪಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.